ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಯಾವ್ಯಾವ ಥರ ಹರಕೆ ಪೂಜೆ ಕಾರ್ಯಕ್ರಮ ನೆರವೇರಿಸ್ತಾರೆ ಮತ್ತು ಈ ರಜಾ ಹೊಡೆಯೋದು ಯಾವ ಥರ ಅಂತ ನಾನು ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ವಿಡಿಯೋ ನೋಡಿ. ಯಾರು ಹೊಸಬ್ರು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರಜಾ ಹೊಡೆಯೋ ಹರಕೆ ಪೂಜೆನ ಯಾವ ಥರ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ತಮ್ಮ ತಮ್ಮ ಸಮಸ್ಯೆಗಳ ಅನುಗುಣವಾಗಿ ದೇವರಲ್ಲಿ ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಹರಕೆ ಕಟ್ಕೊತಾರೆ. ವರ್ಷದಲ್ಲಿ 3 ದಿನ, 5 ದಿನ, 9 ದಿನ ಅಥವಾ 12 ದಿನಗಳ ಕಾಲ 3 ವರ್ಷ, 5 ವರ್ಷ, 9 ವರ್ಷ ಅಥವಾ 12 ವರ್ಷ ಈ ಹರಕೆ ಹೊತ್ಕೊಳ್ತಾರೆ. ಅವರ ಭಕ್ತಿಗೆ ಅನುಸಾರವಾಗಿ ಹರಕೆ ಕಟ್ಕೊತಾರೆ. ಬೇರೆ ಬೇರೆ ಕಡೆಯಿಂದ ಬರುವ ಭಕ್ತಾದಿಗಳು ಅವರು ಎಷ್ಟು ದಿನ ಇರ್ತಾರೆ ಅಷ್ಟು ದಿನಗಳ ಕಾಲ ರೂಮ್ ವ್ಯವಸ್ಥೆ ಮಾಡಿಕೊಂಡು ಅವರ ಕುಟುಂಬದ ಸದಸ್ಯರೊಂದಿಗೆ ಬಂದು ಈ ಹರಕೆ ಪೂಜೆನ ಸಲ್ಲಿಸ್ತಾರೆ. ಹೊಸ ಕಡ್ಡಿ ಪೊರಕೆಯನ್ನು ತಂದು ಇಲ್ಲಿ ದೇವಸ್ಥಾನದ ಮುಂದೆ ಇಟ್ಟು ಮೊದಲು ಪೂಜೆ ಸಲ್ಲಿಸುತ್ತಾರೆ. ಕೆಲವರು ತಮ್ಮ ತಮ್ಮ ಊರಿನಿಂದ ತಗೊಂಡು ಬರ್ತಾರೆ, ಇನ್ನು ಕೆಲವರು ಇಲ್ಲೇ ಬಂದು ತೆಗೆದುಕೊಳ್ಳುತ್ತಾರೆ. ಬಳಸದೇ ಇರುವ ಪೊರಕೆ ಕಡ್ಡಿನ ತಂದು ಇಲ್ಲಿ ದೇವರ ಮುಂದೆ ಪೂಜೆ ಸಲ್ಲಿಸಿ ನಂತರ ಆರತಿ ಮಾಡಿ ಹರಕೆ ಹೊತ್ತಿರುವವರು ಪೂಜೆ ಮಾಡ್ತಾರೆ. ಎಲ್ಲರೂ ಪೂಜೆ ಸಲ್ಲಿಸಿದ ನಂತರ ದೇವಸ್ಥಾನದ ಸುತ್ತ ಒಂದು ರೌಂಡು ಕಸನ ಗುಡಿಸ್ಕೊಂಡು ಹೋಗ್ತಾರೆ. ಈ ಹರಕೆಗಳನ್ನು ಸಣ್ಣ ಮಕ್ಕಳು ಸಹ ಮಾಡ್ತಾ ಇರ್ತಾರೆ. ಸಾಮಾನ್ಯವಾಗಿ ಈ ಹರಕೆನ ಹಳ್ಳಿಯಲ್ಲಿರೋರಾಗಿರ್ಬೋದು, ಸಿಟಿಲಿರೋರಾಗಿರ್ಬೋದು, ಮಕ್ಕಳುಗಳಾಗಿರ್ಬೋದು ಹರಕೆ ಪೂಜೆನ ಸಲ್ಲಿಸ್ತಾರೆ. ಕೆಲವರು ಕುಂಕುಮ ಕೊಡೋದಾಗಿ ಹರಕೆ ಹೊತ್ಕೊಂಡಿರ್ತಾರೆ.
ನೋಡಿ, ಭಕ್ತಿಯಿಂದ ಉರುಳು ಸೇವೆ ಹರಕೆನೂ ಸಹ ಹೊತ್ಕೊಂಡಿರ್ತಾರೆ. ಎಲ್ಲರೂ ದೇವಸ್ಥಾನದ ಸುತ್ತ ಬಳಸ್ಕೊಂಡು ಬಂದು ಇಲ್ಲಿ ಕಸನ ಗುಡಿಸಿ ತಮ್ಮ ಸೆರಗಿಗೆ ಸ್ವಲ್ಪ ಕಸನ ತೆಗೆದು ಹಾಕೊತಾರೆ. ಆಮೇಲೆ ಅದನ್ನ ಸೈಡಿಗೆ ಎತ್ತಾಕ್ತಾರೆ. ಈ ಹರಕೆ ಪೂಜೆನ ಬೆಳಿಗ್ಗೆ ಮತ್ತು ಸಂಜೆ ಟೈಮಲ್ಲಿ ಮಾಡ್ತಾರೆ. ವರ್ಷದಲ್ಲಿ 3 ದಿನ ಅಥವಾ 5 ದಿನ ಅಥವಾ 9 ದಿನ ಇಲ್ಲ 12 ದಿನ ಅವರ ಭಕ್ತಿಗೆ ಬಿಟ್ಟಿದ್ದು. ಈ ಹರಕೆಯಿಂದ ಅವರವರ ಬೇಡಿಕೆಗಳು ಈಡೇರುತ್ತೆ ಅಂತ ಒಂದು ನಂಬಿಕೆ ಇದೆ. ಹಾಗೆ ಸುಮಾರು ಜನಕ್ಕೆ ಯಶಸ್ಸು ಕೂಡ ಆಗಿದೆ. ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಶುಭವಾಗಲಿ. uge madapa.